ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ರಿ? ಚೆನ್ನಾಗಿದ್ದೀರಾ? Welcome to my Banashankari all in one ಚಾನಲ್ಗೆ. ಫ್ರೆಂಡ್ಸ್, ನಾನಿವತ್ತು ನಿಮಗೆ ಬುತ್ತಿ ಹುಳಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಇವಾಗ ನಾವು ಈ ಥರ ನೀವು ಬುತ್ತಿ ಹುಳಿನ ಬೇ ಮಾಡಿ ಇಟ್ಕೊಂಡ್ವಿ ಅಂದರೆ, ಎಲ್ಲಿಗಾದರೂ ಹೊಂಟ್ವಿ ಅಂದರೆ ಬೇಗ ಆಗುತ್ತೆ ಅಂತ ತೋರಿಸ್ತಿದ್ದೀನಿ. ಬನ್ನಿ, ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ ನೋಡಿ. ನಾನು ಹುಣಸೆ ಹಣ್ಣನ್ನು ಒಂದು ತಾಸು ಮುಂಚೆ ನೆನೆ ಇಟ್ಟಿದ್ದೆ. ಈಗ ಹುಣಸೆ ರಸನ ತಕ್ಕೋಬೇಕು. ಇದರೆಲ್ಲ ಹುಣಸೆ ರಸನ ಒಂದು ಇನ್ನೊಂದು ಪಾತ್ರೆಗೆ ಹಾಕಿ ನಾವು ಕುದಿಸ್ಕೋಬೇಕಲ್ವ, ಅದಕ್ಕೆ ಇವಾಗ ನಾನು ಹುಣಸೆ ರಸನ ನೀಟಾಗಿ ಎಲ್ಲ ಈ ಥರ ಹಿಂಡ್ಕೊಂಡು ಬೇರೆ ಪಾತ್ರೆಗೆ ಸೋಸ್ಕೊತೀನಿ. ಕೈಯಿಂದನೇ ಇದನ್ನ ಮಾಡ್ತೀವಿ ನೋಡಿ ಫ್ರೆಂಡ್ಸ್ ನಾವು. ಇವಾಗ ಈ ಥರ ಮಂದಿಗಿರಬೇಕು ಹುಣಸೆ ಹಣ್ಣಿಂದು ರಸ, ಯಾಕಂದರೆ ನೀರು ನೀರಾದರೆ ಅಷ್ಟು ಟೇಸ್ಟ್ ಬರಲ್ಲ ಹುಳಿ, ಹಾಗಾಗಿ ಹೇಳ್ತಾ ಇದ್ದೀನಿ. ಇಲ್ಲಿ ಇನ್ನೊಂದು ಪಾತ್ರೆಗೆ ನಾನು ಹುಣಸೆ ಹಣ್ಣಿಂದು ರಸನ ಹಿಂಡ್ಕೊತೀನಿ ನೋಡಿ, ತೋರಿಸ್ತಾ ಇದ್ದೀನಿ ನಾನು. ಈ ಥರ ಮಂದಿಗಿರಬೇಕು ಫ್ರೆಂಡ್ಸ್ ನೋಡಿ, ಜಾಸ್ತಿ ನೀರು ಹಾಕೋಕೆ ಹೋಗಬೇಡಿ ನೋಡಿ. ಇವಾಗ ನಾನು ಹಿಂಡ್ಕೊತಾ ಇದ್ದೀನಿ ಹುಣಸೆ ಹಣ್ಣಿನ ರಸನ. ನೀವು ಎಲ್ಲಿಗಾದರೂ ಟ್ರಿಪ್ ಹೊಂಟಾಗ ಮತ್ತು ಇವಾಗ ಯಾರಿಗಾದ್ರೂ ಹುಷಾರಿಲ್ಲ ಅಂದರೆ ನಾವು ಕಾಮನ್ನಾಗಿ ಈ ಥರ ಬುತ್ತಿನ ಮಾಡ್ಕೊಂಡು ಹೋಗ್ತೀವಲ್ವ, ಅವಾಗ ಮಾಡ್ಕೋಬೇಕು ಅಂದರೆ ಟೈಮ್ ಇರೋದಿಲ್ಲ. ಅದಕ್ಕೆ ಈ ಥರ ಹುಳಿ ಮನ ನಾವು ಮಾಡಿ ಇಟ್ಕೊಂಡ್ವಿ ಅಂದರೆ ಫ್ರಿಜ್ ಒಳಗಾದರೂ ಇಟ್ಕೋಬೋದು, ಇಲ್ಲ ಹಾಗೆ ಇಟ್ಕೊಂಡ್ರು ಏನಾಗಲ್ಲ. ಒಂದು ತಿಂಗಳಂತೂ ಇದು ಏನೂ ಆಗೋದಿಲ್ಲ ಫ್ರೆಂಡ್ಸ್. ನೋಡಿ, ನಾವು ಇದೇ ಥರ ಮಾಡಿ ಇಟ್ಕೊಂಡು ಬಿಡ್ತೀವಿ. ಎಲ್ಲಿಗಾದರೂ ಟೂರ್ ಹೊಂಟಾಗೆ ಮತ್ತು ಏನಾದರೂ ಫಂಕ್ಷನ್ನಿಗೆ ಈ ಥರ ಮಾ ಬುತ್ತಿ ಮಾಡ್ಕೊಂಡು ಹೋಗ್ಬೇಕು ಅಂದಾಗೆ ನಾವು ಈ ಥರ ಮಾಡಿಕೊಂಡು ಹೋಗ್ತೀವಿ. ಇವಾಗ ನೋಡಿ, ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಸಹಿತ ನಾನು ಹುಳಿನ ಹಿಂಡ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಕುದಿಯೋಕೆ ಇಟ್ಬಿಡ್ಬೇಕು ಫ್ರೆಂಡ್ಸ್. ನಾವು ಉಪ್ಪು ಹಾ ಉಪ್ಪು ನೋಡಿ ನೀವು ಅಳತೆ ಮೀರಿ ಹಾಕೋ ಹಾಕಬಾರ್ದು, ಯಾಕಂದರೆ ನಾವು ಅನ್ನಕ್ಕೂ ಉಪ್ಪು ಹಾಕಿರ್ತೇವಲ್ಲ, ಅದಕ್ಕೆ ಇದಕ್ಕಿನ್ನ ನೋಡೇ ಉಪ್ಪು ಹಾಕ್ಕೊಳ್ಳಿ. ಸ್ವಲ್ಪ ಉಪ್ಪು ಇತ್ತು ಅಂದ್ರೇ ಇದು ಒಂದು ತಿಂಗಳ ಮಟ್ಟ ತಡೀತತಿ ಅಂತ ಹೇಳ್ತೀನಿ. ಹುಳಿ ಹಾಕಿರೋದ್ರಿಂದ ಏನೂ ಆಗೋದಿಲ್ಲ. ಇದು ಫ್ರಿಜ್ ಎಲ್ಲರ ಮನೇಲಿ ಇರೋದಿಲ್ಲ ಅಲ್ವಾ, ಫ್ರಿಜ್ ಇಲ್ಲದ್ರೂ ಸಹಿತ ಏನೂ ಆಗೋದಿಲ್ಲ. ಯಾಕೆಂದರೆ ನಾವು ಹುಳಿ ಹಾಕಿರೋದ್ರಿಂದ ಇದು ಏನೂ ಆಗೋದಿಲ್ಲ. ಒಂದು ತಿಂಗಳಂತೂ ಹಾಗೆ ಇಟ್ಕೊಂಡು ನಾವು ತಿನ್ಬೋದು. ನಮಗೆ ಬೇಕಾದಾಗೆ ಅನ್ನ ಉಣ್ಣಕ್ಕೆ ಬೇಜಾರಾದಾಗ ನಾವು ಈ ಥರ ಹುಳಿನ ಇದಕ್ಕೆ ಸ್ವಲ್ಪ ಒಗ್ಗರಣೆ ಮಾಡ್ಕೋಬೇಕು. ಒಗ್ಗರಣೆ ಅಂದರೆ ಸ್ವಲ್ಪ ಎಣ್ಣೆ ಕಾಸಿಬಿಟ್ಟು ಅದಕ್ಕೆ ಸಾಸಿವೆ ಕಾಳು ಮತ್ತು ಬೆಳ್ಳುಳ್ಳಿನ ಹಾಕಿಬಿಟ್ಟು ಒಗ್ಗರಣೆ ಮಾಡಿಕೊಂಡ್ರೆ ಆಗೋಯ್ತು. ಇವಾಗ ನೋಡ್ರಿ, ಉಪ್ಪು ಹಾಕ್ತಾ ಇದ್ದೀನಿ ನಾನು ಇದಕ್ಕೆ. ಉಪ್ಪು ಹಾಕಿ ಎಲ್ಲ ಮಿಕ್ಸ್ ಮಾಡಿ ಕುದಿ ಕುದಿಯೋಕೆ ಇಡಬೇಕು. ಇದನ್ನು ಕುದಿಸ್ಬೇಕು ಫ್ರೆಂಡ್ಸ್ ನಾವು ಇದನ್ನು. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ನಾನು ಒಂದು ಗ್ಯಾಸ್ ಮೇಲೆ ಇದನ್ನು ಕುದಿಯೋಕೆ ಇಟ್ಬಿಡ್ತೀನಿ ನೋಡಿ. ಇದಕ್ಕೆ ನೀವು ನಿಮಗೆ ತಿನ್ನಬೇಕು ಅಂತ ಅನ್ನಿಸ್ದಾಗ ನೀವು ಇದನ್ನು ಹುಳಿ ಹಾಕ್ಕೊಂಡು ಸ್ವಲ್ಪ ಒಗ್ಗರಣೆ ಮಾಡ್ಕೊಂಡು ಹಾಕ್ಕೊಂಡ್ರೆ ಬುತ್ತಿ ರೆಡಿ ಆಗಿಬಿಡುತ್ತೆ ನೋಡಿ. ಇವಾಗ ಕುದಿಯೋಕೆ ಇಡ್ತಾ ಇದ್ದೇನೆ ನಾನು ಇದನ್ನು. ಒಗ್ಗರಣೆ ಅಂದರೆ ಒಗ್ಗರಣೆ ಅಂದರೆ ಸ್ವಲ್ಪ ಎಣ್ಣೆ ಕಾಸಿ ಅದಕ್ಕೆ ಸ್ವಲ್ಪ ಸಾಸಿವೆ ಕಾಳು, ಕರಿಬೇವು ಮತ್ತು ಬೆಳ್ಳುಳ್ಳಿ ಇರುತ್ತಲ್ಲ, ಬೆಳ್ಳುಳ್ಳಿನ ಹೆಚ್ಚಾದರೆ ಹಾಕ್ಬೋದು, ಸ್ವಲ್ಪ ಜಜ್ಜಾದರೆ ಹಾಕ್ಬೋದು. ಅದಕ್ಕೇ ನಿಮ್ಗೆ ಎಷ್ಟು ಬೇಕು ಇದನ್ನು ಮಸಾಲ ಮಾಡಿಕೊಂಡು ಅನ್ನ ಕಲಿಸ್ಕೊಂಡ್ರೆ ಆಗೋಯ್ತು. ಇಲ್ಲಿ ಸಾಸಿವೆ ಕಾಳು ತೊಗೊತಿದ್ದೀನಿ ನೋಡಿ ನಾನು. ನೋಡಿ, ಇವಾಗ ಹುಳಿಯಲ್ಲಿ ರೆಡಿ ಆಗ್ತಾ ಇದೆ. ಇನ್ನು ಸಾಮಾನು ಮಾಡ್ಕೋಬೇಕಲ್ಲ, ಬುತ್ತಿ ಸಾಮಾನಕ್ಕೆ ಏನೇನು ಬೇಕು ಅಂತಲೂ ತೋರಿಸ್ತೀನಿ ನಾನು. ಇಲ್ಲಿ ಸಾಸಿವೆ ಕಾಳು ತೊಗೊಂಡಿದ್ದೀನಿ ಫ್ರೆಂಡ್ಸ್ ನಾನು. ಸಾಸಿವೆ ಕಾಳು ಮತ್ತು ಬೆಳ್ಳುಳ್ಳಿ, ನೋಡಿ ಇವಾಗ ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ. ಸಾಸಿವೆ ಕಾಳು ಈ ಥರ ಒಂದು ಬಾಕ್ಸಿಗೆ ಹಾಕ್ತಿದ್ದೇನೆ ನೋಡಿ. ನಿಮಗೆ ಗೊ ಒಮ್ಮೆಗೆ ನಾನು ಮಿಕ್ಸಿ ಜಾರಿಗೆ ಹಾಕಿದರೆ ಗೊತ್ತಾಗಲ್ಲ ಅಂಥೇಳಿ ಈ ಥರ ಒಂದು ಬಾಕ್ಸಿಗೆ ಹಾಕ್ಕೊತ ಇದ್ದೀನಿ. ಇದಕ್ಕೆ ಏನೇನು ಸಾಮಾನು ಹಾಕ್ತೀನಿ ಅಂತಲೂ ತೋರಿಸ್ಬಿಡ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಬುತ್ತಿ ಅಂದರೆ ಯಾರಿಗಿಷ್ಟ ಆಗಲ್ಲ ಅಲ್ವಾ ಫ್ರೆಂಡ್ಸ್, ಅದರಲ್ಲೂ ಫೇಮಸ್ಸು ಬುತ್ತಿ ಅಂದರೆ. ನೋಡಿ ಇವಾಗ ಈ ಥರ ನಾನು ಬೆಳ್ಳುಳ್ಳಿನ ಸಿಪ್ಪಿನೆಲ್ಲ ತೆಗೆದುಬಿಟ್ಟು ಒಡ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಸವರಿದ್ದೀನಿ ನೋಡಿ ಫ್ರೆಂಡ್ಸ್ ನಾನು, ಯಾಕಂದರೆ ಹುಳಿ ಚೆನ್ನಾಗಿ ಬರುತ್ತೆ ಅಂಥೇಳಿ ಸ್ವಲ್ಪ ಎಣ್ಣೆ ಸವರಿ ಈಗ ಎಲ್ಲ ಮಿಕ್ಸ್ ಮಾಡ್ಕೊತೀನಿ. ಆಮೇಲೆ ಕರಿಬೇವು ಹಾಕ್ಬೇಕು ಇದಕ್ಕೆ. ನೋಡಿ ಕರಿಬೇವು ಕರಿಬೇವನ್ನು ಹಾಕ್ತಾಯಿದ್ದೀನಿ. ಈ ಕಡೆ ಹುಳಿನ ಕುದಿಯೋಕಿಟ್ಟಿದ್ನೆಲ್ಲ ನಾನು, ನೋಡಿ ಕುದೀತಾ ಇದೆ ಇದು. ಈ ಥರ ಕುದಿಬೇಕು ಫ್ರೆಂಡ್ಸ್. ಅದು ಏನಿಲ್ಲ ಅಂದರೂ ಒಂದು ಇಪ್ಪತ್ತು ನಿಮಿಷ ನೀವು ಹುಳಿನ ಕುದಿಸ್ಕೋಬೇಕು. ನೋಡಿ ಉಪ್ಪು ಹಾಕಿರ್ತೇವಲ್ಲ, ಇದು ಒಂದು ತಿಂಗಳ ಗಂಟ್ಲೇನೂ ಏನೂ ಆಗೋದಿಲ್ಲ. ಯಾಕಂದರೆ ನಾವು ಆವಾಗಲೇ ಮಾಡ್ಕೋಬೇಕು ಅಂದರೆ ಟೈಮ್ ಹಿಡಿಯುತ್ತಲ್ವ. ಈ ಥರ ಮಾಡಿ ಇಟ್ಕೊಂಡ್ವಿ ಅಂದರೆ ಎಲ್ಲಿಗಾದರೂ ಹೊಂಟಾಗ ಬೇಗ ಆಗುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಇವಾಗ ಬೆಳ್ಳುಳ್ಳಿ ಮತ್ತು ಕರಿಬೇವು ಸಾಸಿವೆ ಕಾಳು ಹಾಕ್ಕೊಂಡಿದ್ದೀನಲ್ಲ, ಇದಕ್ಕೆ ಮಸಾಲ ಪದಾರ್ಥನೂ ಹಾಕ್ಕೋಬೇಕು. ಅದು ಏನೇನು ಅಂತಲೂ ತೋರಿಸ್ಬಿಡ್ತೀನಿ. ಇವಾಗ ಜೀರಿಗೆ ಹಾಕ್ತಾಯಿದ್ದೇನೆ ನೋಡಿ ನಾನು. ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ, ಮತ್ತು ಸ್ವಲ್ಪ ಕೊತ್ತಂಬರಿ ಕಾಳು ತೋರಿಸ್ತೀನಿ ನೋಡಿ ಇಲ್ಲಿ. ಸ್ವಲ್ಪ ಕೊತ್ತಂಬರಿ ಕಾಳು ಮತ್ತು ಒಂದು ಏಲಕ್ಕಿ ಕಾಯಿ ಸಿಪ್ಪಿನ ಹಾಕ್ತಾಯಿದ್ದೀನಿ, ಸಿಪ್ಪಿ ಮತ್ತು ಕಾಳು. ಇಲ್ಲಿ ಹಸಿ ಶುಂಠಿ ತೊಗೊಂಡಿದ್ದೀನಿ ನೋಡಿ. ಹಸಿ ಶುಂಠಿನೇ ಮೇನ್ ಇರೋದೆ, ಯಾಕಂದರೆ ಬುತ್ತಿ ನಾವು ತುಂಬ ಸಾಮಾನು ಹಾಕಿರ್ತೀವಲ್ಲ, ಘಮ ಘಮ ಅಂತ ಬರುತ್ತೆ. ಇಲ್ಲಿ ನೋಡಿ ಸ್ವಲ್ಪ ಒಣ ಕೊಬ್ಬರಿ, ಜಾಸ್ತಿ ಏನು ಬೇಡ, ಸ್ವಲ್ಪ ತೊಗೊಳ್ಳಿ. ಮತ್ತು ಚಕ್ಕಿ, ಆಮೇಲೆ ಮೆಣಸಿನಕಾಳು ಒಂದು ನಾಲ್ಕು ಲವಂಗ, ಒಂದು ನಾಲ್ಕು ಮೆಣಸಿನಕಾಳು ತೊಗೊಂಡಿದ್ದೀನಿ. ಸ್ವಲ್ಪ ಮೆಂತ್ಯಕಾಳು ಮತ್ತು ಸ್ವಲ್ಪ ಅರಿಶಿನ. ಅರಿಶಿನ ನೀವು ಪೌಡ್ರ್ ಆದರೂ ಹಾಕ್ಕೊಳ್ಳಿ, ಈ ಥರ ಕೊಂಬಿತ್ತು ಅಂದರೆ ಸ್ವಲ್ಪ ಒಡೆದ್ಬಿಟ್ಟಾದರೂ ಹಾಕ್ಕೊಳ್ಳಿ. ಇಲ್ಲಿ ಇನ್ನೊಮ್ಮೆ ತೋರಿಸ್ತೀನಿ ನೋಡಿ, ಕೊತ್ತಂಬರಿ ಕಾಳು, ಮೆಂತ್ಯ ಕಾಳು, ಒಂದು ನಾಲ್ಕು ಮೆಣಸಿನಕಾಳು ಮತ್ತು ನೋಡಿ ಚಕ್ಕಿ, ಲವಂಗ, ಒಣ ಕೊಬ್ಬರಿ, ಹಸಿ ಶುಂಠಿ ಇವನ್ನೆಲ್ಲ ಹಾಕಿಬಿಟ್ಟು ಮಿಕ್ಸಿ ಮಾಡ್ಕೋಬೇಕು ನೋಡಿ. ಇವಾಗ ಸ್ವಲ್ಪ ಇದಕ್ಕೇನೆ ನೀರು ಹಾಕಿಬಿಟ್ಟು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ ನಾನು. ನೀವು ಯಾರೆಲ್ಲ ಇದೇ ಥರ ಬುತ್ತಿ ಹುಳಿ ಮಾಡಿ ಇಟ್ಕೊತೀರಾ ಅಂತ ನನಗೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ವಿಡಿಯೋ ಸ್ಕಿಪ್ ಮಾಡ್ದೆ ನೋಡಿರಿ, ಎಲ್ಲ ಅರ್ಥ ಆಕತಿ. ವಿಡಿಯೋ ಯಾರು ಸ್ಕಿಪ್ ಮಾಡ್ದಂಗೆ ನೋಡಬೇಡ್ರಿ. ಮತ್ತು ಫ್ರೆಂಡ್ಸ್ ಇನ್ನೊಂದು ಹೇಳ್ತೀನಿ, ಇವಾಗ ನೀವು ಲೈಕ್ ಮಾಡಿದರೆ ನಮ್ಗೆ ಗೊತ್ತಾಗುತ್ತೆ ನೀವು ವಿಡಿಯೋ ನೋಡಿದ್ದೀರಾ ಅಂತ. ಅದಕ್ಕೆ ಲೈಕ್ ಮಾಡೋದನ್ನು ಮರಿಬೇಡಿ. ಆಮೇಲೆ ಕಮೆಂಟ್ ಹಾಕಿರಿ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟನ್ನು ಹಾಕಿರಿ. ಇವಾಗ ನೋಡಿರಿ ಈ ಥರ ಮಾಡ್ಕೊಂಬಂದಿದ್ದೀನಿ ನಾನು. ನೋಡಿ ಬುತ್ತಿ ಸಾಮಾನನ ಈ ಥರ ಮಾಡ್ಕೊಂಬಂದಿದ್ದೀನಿ. ಇದು ಬುತ್ತಿ ಸಾಮಾನ. ಅಲ್ಲಿ ಹುಳಿನೂ ಕುದೀತಾ ಇದೆ ಅಲ್ವಾ, ಏನೂ ಆಗಲ್ಲ ಫ್ರೆಂಡ್ಸ್. ನಿಮಗೆ ಡೌಟ್ ಇರ್ಬೋದು, ಈ ಥರ ಮಾಡಿ ಇಟ್ಕೊಂಡ್ರೆ ಕೆಡ್ಬೋದು ಅಕ್ಕ ಅಂತ ಕೇಳ್ಬೋದು. ಏನೂ ಆಗಲ್ಲ ಫ್ರೆಂಡ್ಸ್, ಇದು ಒಂದು ತಿಂಗಳು ನೀವು ಇಟ್ಕೊಂಡು ತಿನ್ಬೋದು. ನೋಡಿ ಫ್ರಿಜ್ ಇದ್ದರೆ ಇದನ್ನು ಏನಿಲ್ಲ ಅಂದರೂ ಒಂದೂವರೆ ತಿಂಗಳು ಯೂಸ್ ಮಾಡ್ತಾರೆ ಮಾಡೋರು. ಯಾಕಪ್ಪ ಅಂದರೆ ಇದು ಬೇಗ ನಮ್ಮ ಹೆಣ್ಮಕ್ಳಿಗೆ ಬೇಗ ಆಗುವಂಥದ್ದು ಅಂತ ಹೇಳ್ಬೋದು. ಏಕೆಂದರೆ ಇಮಿಡಿಯೇಟಾಗಿ ಎಲ್ಲಿಗಾದರೂ ಹೋಗೋಕೆ ಅಂದರೆ ನಾವು ಚಿತ್ರಾನ್ನ ಮತ್ತು ಅದನ್ನು ಮಾಡ್ಕೊಳ್ಳೋಕ್ಕೂ ಬೇಜಾರಾಯಿತು ಅಂದರೆ ಈ ಥರ ಮಾಡಿಕೊಂಡ್ರಿ ಅಂದರೆ ಬೇಗ ಆಗುತ್ತೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಉತ್ತರ ಕರ್ನಾಟಕ ಸ್ಟೈಲು ನಾವು ಬುತ್ತಿ ಹುಳಿನ ಯಾವ ಥರ ಮಾಡ್ತೀವಿ ಅಂತ ತೋರಿಸ್ತಾ ಇದ್ದೀನಿ.
ಪ್ಲೀಸ್ ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿ, ಸಪೋರ್ಟ್ ಮಾಡಿ. ಇಲ್ಲಿ ನೋಡಿರಿ, ಫುಲ್ಲು ಹುಳಿ ಕುದೀತಾ ಇದೆ ಅಲ್ವಾ? ಆವಾಗಲೇ ನಾನು ಮಾಡಿಟ್ಕೊಂಡಿದ್ನಲ್ಲ ಬುತ್ತಿ ಸಾಮಾನು, ಅದನ್ನು ಇದಕ್ಕೆ ಹಾಕ್ತಿದ್ದೀನಿ ನೋಡಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಅದೇ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಹಾ ಅದನ್ನೇ ಸಾಮಾನು ಸಹಿತ ನಾವು ಇದಕ್ಕೆ ಹಾಕಬೇಕು ನೋಡಿ. ನೀವು ಭಾಳ ನೀರು ಮಾಡ್ಕೋಬೇಡ್ರಿ, ಯಾಕಂದ್ರೆ ಭಾಳ ನೀರಾದರೆ ಅಷ್ಟು ಟೇಸ್ಟ್ ಬರೋದಿಲ್ಲ ಬುತ್ತಿ ಸಾಮಾನು. ಅದಕ್ಕೆ ಹೇಳ್ತಾ ಇದ್ದೀನಿ, ಸ್ವಲ್ಪನೇ ನೀರು ಹಾಕ್ಬಿಟ್ಟು ಇದಕ್ಕೆ ಹಾಕಿ ಇದನ್ನು ಏನಿಲ್ಲ ಅಂದರೂ ಒಂದು ಅರ್ಧ ಗಂಟೆ ನೀವು ಕುದಿಸ್ಬೇಕು ಫ್ರೆಂಡ್ಸ್. ಎಷ್ಟು ಕುದಿಯುತ್ತಲ್ಲ ಅಷ್ಟು ಘಮ ಘಮ ಅಂತ ವಾಸನೆ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ನಮ್ಮ ನಮ್ಮ ಬುತ್ತಿ ಹುಳಿ ಸಾಮಾನು ಅಂತ ಹೇಳ್ಬೋದು. ನೋಡಿ, ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿ, ಎಲ್ಲ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇವಾಗ ನೋಡಿರಿ, ನಾನು ಆವಾಗಲೇನು ನೀರನ್ನು ಇದಕ್ಕೆ ತೊಳೆದು ಹಾಕಿಬಿಟ್ಟು ಇವಾಗ ಇದನ್ನು ಕುದಿಯೋಕೆ ಇಟ್ಬಿಡ್ತೀನಿ ನೋಡಿ. ಇವಾಗ ನೋಡಿ ಕುದೀತಾ ಇದೆ ಇದು. ಸ್ವಲ್ಪ ಗಟ್ಟಿ ಆಗುತ್ತಾ ಬರುತ್ತೆ ಫ್ರೆಂಡ್ಸ್ ಇದು. ಅಲ್ಲಿವರೆಗೂ ನಾವು ಕುದಿಸ್ಬೇಕು ಇದನ್ನು. ಸ್ವಲ್ಪ ನೀರು ನೀರು ಇರುತ್ತಲ್ಲ, ಇದು ಗಟ್ಟಿ ಆಗಬೇಕು, ಅಲ್ಲಿವರೆಗೂ ಕುದಿಸ್ಕೊಳ್ಳಿ. ಆವಾಗಲೇ ಗೊತ್ತಾಗುತ್ತೆ ನಮಗೆ ಬುತ್ತಿ ಸಾಮಾನು ಅಂದರೆ ಬುತ್ತಿ ಹುಳಿ ಎಲ್ಲ ರೆಡಿ ಆಯಿತು ಅಂತ. ನೋಡಿ ಎಷ್ಟು ಘಮ ಘಮ ಅನ್ನುತ್ತೆ ಗೊತ್ತಾ ಫ್ರೆಂಡ್ಸ್. ನೋಡಿ, ಇದೇ ಹುಳಿನ ನೀವು ಹಾಗೆ ಇಟ್ಕೊಂಡು ಎಲ್ಲಿಗಾದರೂ ಹೊಂಟಾಗೆ ಸ್ವಲ್ಪ ಒಗ್ಗರಣೆ ಮಾಡಿಕೊಂಡು ಇದನ್ನು ಹಾಕಿ ಕಲಿಸ್ಕೊಂಡ್ರೆ ಬುತ್ತಿ ರೆಡಿಯಾಗುತ್ತೆ. ಮತ್ತೆ ಸಿಗ್ತೀನಿ, ಧನ್ಯವಾದಗಳು.